ಪವರ್ ಟಿ ವಿನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಿಗಳಾದಂಥ ಶ್ರೀ ದೇವೇಗೌಡರ ಬಗ್ಗೆ ಹಾಗೂ ನಮ್ಮ ನೆಚ್ಚಿನ ನಾಯಕರು ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂತಹ ಎಚ್ ಡಿ ಕುಮಾರಸ್ವಾಮಿಯವರ ವಿರುದ್ಧ ಅವಹೇಳನಕಾರಿ ಮತ್ತು ಅವರ ವ್ಯಕ್ತಿ ನಿಂದನೆ ಆಗಿರ್ತಕ್ಕಂತಹ ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಮತ್ತು ಪ್ರಸಾರಗಳನ್ನು ಕೂಡ ಪವರ್ ಟಿ ವಿಯಲ್ಲಿ ಇವತ್ತು ಪ್ರಚಾರ ಆಗ್ತಾಯಿದೆ. ಪವರ್ ಟಿ ವಿಯಲ್ಲಿ ಪ್ರಚಾರ ಮಾಡಿದ್ದಾರೆ, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಕಂಪ್ಲೇಂಟ್ ದಾಖಲು ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೇವೆ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವುದಾಗಿ ಕೂಡ ಕೂಡ ಪೊಲೀಸ್ ಕಮಿಷನರು ಮತ್ತು ಡೈರೆಕ್ಟರ್ ಜನರಲ್ ಪೊಲೀಸ್ ಕೂಡ ಕೂಡ ನಮ್ಗೆ ಆಶ್ವಾಸನೆ ನೀಡಿದ್ದಾರೆ.
ಉದ್ದೇಶ ಗೊತ್ತಿದೆಯಲ್ಲ, ಇವತ್ತು ಎಲೆಕ್ಷನ್ ಮೂಮೆಂಟ್ಗೆ ಎಂ ಪಿ ಎಲೆಕ್ಷನ್ ಮುಂದೆ ಸ್ಟಾರ್ಟ್ ಆಗಿದ್ದಿದ್ದು, ಎಲೆಕ್ಷನ್ನಲ್ಲಿ ಏನು ಅವ್ರಿಗೆ ಬೆನಿಫಿಟ್ ಮಾಡ್ಕೋಬೇಕು ಅಂತೇಳಿ ಏನು ಒಂದು ಷಡ್ಯಂತ್ರವನ್ನು ರೂಪಿಸಿದ್ರು. ಅದ್ರ ಭಾಗವಾಗಿ ದೇವೇಗೌಡರ ಕುಟುಂಬದ ವಿರುದ್ಧ, ಕುಮಾರಸ್ವಾಮಿ ವಿರುದ್ಧ ಈ ಆರೋಪಗಳನ್ನ ಮಾಡ್ತಾಯಿದ್ದಾರೆ. ಇವೆಲ್ಲ ಸತ್ಯಕ್ಕೆ ದೂರವಾದ ಒಂದು ಮುಂದೆ ಒಂದಿನ ಸಾಬೀತಾಗ್ತದೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕಾಗ್ತದೆ.
ಮೇಯ್ನಾಗಿ ನಾವು ಖಂಡಿಸ್ತಾ ಇರೋದು ಅವ್ರ ಪದ ಬಳಕೆ. ಅಪ್ಪಾಜಿಯವರು ಸ್ಥಾನಮಾನಕ್ಕೆ, ಅವರ ಸ್ಥಾನಮಾನಕ್ಕೆ ಗೌರವ ಕೊಡಬೇಕು. ಎಲ್ಲೋ ತಪ್ಪಾಗಿದ್ರೆ ಅಪ್ಪಾಜಿಯವ್ರ ಬಗ್ಗೆ, ಕುಮಾರಣ್ಣ ಅವ್ರ ಬಗ್ಗೆ ಮಾತಾಡೋಣ ಅಗತ್ಯ ಇಲ್ಲ. ಅದರ ಜೊತೆ ನೀವು ಗಮನಿಸಿ, ಹೆಣ್ಮಕ್ಳನ್ನ ಅದು ಮಾತಾಡೋಕ್ಕೂ ಬೇಜಾರಾಗುತ್ತೆ. ಹೆಣ್ಮಕ್ಳನ್ನ ಎಲ್ಲೋ ಕಳಿಸ್ಬೇಕು ಅನ್ನೋ ರೀತಿ ಎಲ್ಲ ಮಾತಾಡ್ತಿದ್ದಾರೆ. ಇದು ತಪ್ಪಲ್ವಾ?
ಪವರ್ ಟಿ ವಿನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಪ್ರಧಾನಿಗಳಾದಂಥ ಶ್ರೀ ದೇವೇಗೌಡರ ಬಗ್ಗೆ ಹಾಗೂ ನಮ್ಮ ನೆಚ್ಚಿನ ನಾಯಕರು ಮತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂತಹ ಎಚ್ ಡಿ ಕುಮಾರಸ್ವಾಮಿಯವರ ವಿರುದ್ಧ ಅವಹೇಳನಕಾರಿ ಮತ್ತು ಅವರ ವ್ಯಕ್ತಿ ನಿಂದನೆ ಆಗಿರ್ತಕ್ಕಂತಹ ಹಲವಾರು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಮತ್ತು ಪ್ರಸಾರಗಳನ್ನು ಕೂಡ ಪವರ್ ಟಿ ವಿಯಲ್ಲಿ ಇವತ್ತು ಪ್ರಚಾರ ಆಗ್ತಾಯಿದೆ. ಈಗ ಸ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಶ್ರೀರಂಪುರ ಪೊಲೀಸ್ ಸ್ಟೇಷನಲ್ಲಿ ಕೂಡ ಕೂಡ ನಾವು ಒಂದು ಮೊಕದ್ದಮೆಯನ್ನು ಕೂಡ ದಾಖಲು ಮಾಡಿದ್ದೇವೆ. ತದನಂತರವಾಗಿ ಇವತ್ತು ಡೈರೆಕ್ಟರ್ ಜನರಲ್ ಪೊಲೀಸು ಮತ್ತು ಪೊಲೀಸ್ ಕಮಿಷನರ್ ಅವರಿಗೆ ಕೂಡ ಇವತ್ತು ಈ ವಿಷಯದ ಬಗ್ಗೆ ಒಂದು ಕಂಪ್ಲೇಂಟನ್ನು ಕೊಟ್ಟು ಏನು ಅವಾಚ್ಯ ಶಬ್ದಗಳು ಮತ್ತು ನಿಂದನೆ ಅವಹೇಳನಕಾರಿಯಾಗಿರ್ತಕ್ಕಂತಹ ಹೇಳಿಕೆಗಳನ್ನು ಪವರ್ ಟಿ ವಿಯಲ್ಲಿ ಪ್ರಚಾರ ಮಾಡಿದ್ದಾರೆ. ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಕಂಪ್ಲೇಂಟ್ ದಾಖಲು ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೇವೆ. ಈ ಬಗ್ಗೆ ಸೂಕ್ತ ಕ್ರಮ ವಹಿಸುವುದಾಗಿ ಕೂಡ ಕೂಡ ಪೊಲೀಸ್ ಕಮಿಷನರು ಮತ್ತು ಡೈರೆಕ್ಟರ್ ಜನರಲ್ ಪೊಲೀಸ್ ಕೂಡ ಕೂಡ ನಮಗೆ ಆಶ್ವಾಸನೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಕೂಡ ಯಾವ ರೀತಿ ಕ್ರಮ ಜರುಗಿಸ್ತಾರೆ ಅಂತಕ್ಕದ್ದನ್ನು ಕೂಡ ನಾವು ನೋಡಿ ಮುಂದಿನ ನಮ್ಮ ಪಕ್ಷದ ವತಿಯಿಂದ ಏನು ಕಾರ್ಯಕ್ರಮ ರೂಪಿಸ್ಕೋಬೇಕು ಅಂತಕ್ಕಂಥದ್ದನ್ನು ಕೂಡ ನಿಶ್ಚಯ ಮಾಡ್ತೇವೆ ನಾವು.
ದೇಶ ಗೊತ್ತಿದೆಯಲ್ಲ, ಇವತ್ತು ಎಲೆಕ್ಷನ್ ಮೂಮೆಂಟ್ಗೆ ಪ ಎಂ ಪಿ ಎಲೆಕ್ಷನ್ ಮುಂದೆ ಸ್ಟಾರ್ಟ್ ಆಗಿದ್ದಿದ್ದು, ಎಲೆಕ್ಷನ್ನಲ್ಲಿ ಏನು ಅವ್ರಿಗೆ ಬೆನಿಫಿಟ್ ಮಾಡ್ಕೋಬೇಕು ಅಂತೇಳಿ ಏನು ಒಂದು ಷಡ್ಯಂತ್ರವನ್ನು ರೂಪಿಸಿದ್ರು. ಅದ್ರ ಭಾಗವಾಗಿ ದೇವೇಗೌಡರ ಕುಟುಂಬದ ವಿರುದ್ಧ, ಕುಮಾರಸ್ವಾಮಿ ವಿರುದ್ಧ ಈ ಆರೋಪಗಳನ್ನ ಮಾಡ್ತಾಯಿದ್ದಾರೆ. ಇವೆಲ್ಲ ಸತ್ಯಕ್ಕೆ ದೂರವಾದ ಮುಂದೆ ಒಂದಿನ ಸಾಬೀತಾಗ್ತದೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕಾಗ್ತದೆ.
ಇಲ್ಲ, ಈಗ ಎರಡು ಪ್ರಕರಣಗಳನ್ನು ಎಲೆಕ್ಷನ್ ದಿವಸ ಹಿಂದಿನ ದಿವಸನೇ ಒಂದು ವೋಟಿಂಗ್ ಇದೆ ಅನ್ನುವಾಗ, ಇನ್ನೊಂದು ಇದು ಏದೋ ಎರಡು ಮೂರು ವರ್ಷದಿಂದ ಈಗಿನ ಕತೆ ಹೇಳೋದಂಗೆ ಹೇಳೋದು ಇದು.
ಎಲ್ಲ ಉದ್ದೇಶ.
ಇಲ್ಲ, ಆ ಪ್ರಕಾರ ಇಲ್ಲ ಅಲ್ಲ ಒಂದು ನಿಮಿಷ, ಅಲ್ಲ ಇಲ್ಲ ಈ ಪ್ರಕರಣಗಳ ಬಗ್ಗೆ ಎಸ್ ಐ ಟಿ ತನಿಖೆ ನಡೀತದೆ.
ಅಲ್ಲಲ್ಲ, ಜನರಾಗಿ ಹೇಳೋದು
ಈ ಬಗ್ಗೆ ನಾವು ಯಾವುದೇ ರೀತಿಯಾದಂತಹ ರೀತಿಯಾದಂಥ ರಾಜ್ಯಕ್ಕೆ ಉದ್ದೇಶ ಇರ್ಬೋದು, ನ್ಯಾಯ ನ್ಯಾಯಾಲಯದಲ್ಲಿದೆ, ಅದರ ತನಿಖೆ ಆದ ನಂತರವಾಗಿ ಬರಲಿ ಅಂತಕ್ಕಂಥದ್ದು ನಮ್ಮ ಭಾವನೆ.
ಅಲ್ಲ, ರಾಜಕೀಯ ಉದ್ದೇಶನೇ ಕೇಳೋದು. ಅದು ಬಿಡಿ,
ನಾವು ಕೇಳ್ತಕ್ಕಂಥದ್ದು ನಮ್ಮ ನಾಯಕರನ್ನು, ನಮ್ಮ ಮುಖಂಡರುಗಳನ್ನು ಕೂಡ ನಾವು ಮಾಡಿರ್ತಕ್ಕಂಥ ಸಂಬಂಧಪಟ್ಟಂತೆ ನಾವು ಇವತ್ತು ಕೂಡ ಮಾಡ್ತಿದ್ದೇವೆ ಅಷ್ಟೇ.
ತೇಜೋವಧೆ ಮಾಡ್ತಾ ಇರೋದು
ಅವರು ಅವ್ರ ಘಟನೆ ವರದಿ ಮಾಡ್ತಿರೋದಕ್ಕೆ ನಿಮ್ಮ ಆಕ್ಷೇಪ ಇಲ್ಲ, ಬಟ್ ಅವರ ಪದ ಬಳಕೆಗಳು, ವಿಚಾರಗಳು ತೇಜೋವಧೆ ಮಾಡಿ.
ಅದು ಆ ಮೇಡಮ್ ರಿಯಾಕ್ಟ್ ಮಾಡಿ.
ಭಾಷೆ.
ನಮಸ್ತೆ. ತಾವೆಲ್ಲ ನೋಡ್ತಾ ಇರ್ಬೋದು, ಮೇಯ್ನಾಗಿ ನಾವು ಖಂಡಿಸ್ತಾ ಇರೋದು ಅವ್ರ ಪದ ಬಳಕೆ. ಅಪ್ಪಾಜಿಯವರು ಸ್ಥಾನಮಾನಕ್ಕೆ, ಅವರ ಸ್ಥಾನಮಾನಕ್ಕೆ ಗೌರವ ಕೊಡಬೇಕು. ಎಲ್ಲೋ ತಪ್ಪಾಗಿದ್ರೆ ಅಪ್ಪಾಜಿಯವ್ರ ಬಗ್ಗೆ, ಕುಮಾರಣ್ಣ ಅವ್ರ ಬಗ್ಗೆ ಮಾತಾಡೋಣ ಅಗತ್ಯ ಇಲ್ಲ. ಅದರ ಜೊತೆ ನೀವು ಗಮನಿಸಿ, ಹೆಣ್ಮಕ್ಳನ್ನ ಅದು ಮಾತಾಡೋಕ್ಕೂ ಬೇಜಾರಾಗುತ್ತೆ. ಹೆಣ್ಮಕ್ಳನ್ನ ಎಲ್ಲೋ ಕಳಿಸ್ಬೇಕು ಅನ್ನೋ ರೀತಿ ಎಲ್ಲ ಮಾತಾಡ್ತಿದ್ದಾರೆ. ಇದು ತಪ್ಪಲ್ವಾ? ಇದನ್ನು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಮಾತು ನಾನು ಕ್ಲಿಯರಾಗಿ ಹೇಳಬೇಕು ಅಂತ ಹೊರಟಿದ್ದೀನಿ. ಇವ್ರ ಹಿಂದೆ ತುಂಬ ದೊಡ್ಡ ಷಡ್ ಷಡ್ಯಂತ್ರ ನಡೀತಾ ಇದೆ. ದೇವೇಗೌಡ ಅಪ್ಪಾಜಿ ಕುಮಾರಣ್ಣನ ಮುಗಿಸ್ಬೇಕು, ಇವರು ಒಕ್ಕಲಿಗರ ನಾಯಕರು ಇವರೊಬ್ಬರೇ ಇರೋದು, ಇವ್ರನ್ನ ಮುಗಿಸಿ ನಾನು ಮೇಲಕ್ಕೆ ಎದ್ದೇಳಬೇಕು ಅನ್ನೋ ಒಬ್ಬ ರಾಜಕೀಯ ಧುರೀಣರು ಇವ್ರ ಕೈಯಲ್ಲಿ ಇದೆಲ್ಲ ಮಾಡಿಸ್ತಾ ಇದ್ದಾರೆ. ಇದಂತೂ ಸತ್ಯ.
ಮುಂದೆ ಇದ್ರ ಬಗ್ಗೆ ಸೂಕ್ತ ಕ್ರಮ ಆಗಲಿಲ್ಲ ಅಂದ್ರೆ ಮುಂದೆ ಯಾವ ಕ್ರಮ ಇದು ಮಾಡ್ತೀರಾ ನಿಮ್ಮ ಒಂದು?
ಈಗಾಗಲೇ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಗಲಾಟೆ ಮಾಡೋಕ್ಕೆ ರೆಡಿ ಇದ್ದಾರೆ, ಪ್ರೊಟೆಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಆದರೆ ಇವ್ರನ್ನೆಲ್ಲ ನಮ್ಮ ಹಿರಿಯರು ಬೇಡ, ತಾಳ್ಮೆ ಏನು ಕಾನೂನು ಮುಖಾಂತರ ಹೋಗೋಣ ಅಂತಂದ್ಬಿಟ್ಟು ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಇರಿ ಅಂತ ಹೇಳ್ತಿದ್ದೀವಿ. ಕೆಲವುದು ಈಗೇನು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ಸ್ವಲ್ಪ ದಿನಗಳ ಮಟ್ಟಿಗೆ ಕಾಯ್ತೀವಿ. ಏನು ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ನಮ್ಮ ಕಾರ್ಯಕರ್ತರನ್ನ ನಾವು ಎಷ್ಟು ದಿವಸ ಅಂತ ಹಿಡ್ದಿಟ್ಕೊಳ್ಳೋಕ್ಕಾಗುತ್ತೆ? ಅವರು ಏನು ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅದು ನಾವು ನಾವು ಜವಾಬ್ದಾರರಾಗಲ್ಲ.